ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಕನ್ನಡ ಸಾಹಿತ್ಯ ಲೋಕದ ಮೇರು ಲೇಖಕ, ಪದ್ಮಭೂಷಣ ಪುರಸ್ಕೃತ, ಅಕ್ಷರ ಲೋಕದ ಮಾಂತ್ರಿಕ, ಸರಸ್ವತಿ ಪುತ್ರ ಎಸ್.ಎಲ್. ಭೈರಪ್ಪ ವಯೋಸಹಜ ಕಾಯಿಲೆಯಿಂದ ನಿಧನರಾದರು. ಎಸ್.ಎಲ್. ಭೈರಪ್ಪ ಅಗಲುವಿಕೆಯಿಂದಾಗಿ ಇದೀಗ ಸಾಹಿತ್ಯ ಲೋಕದಲ್ಲಿ ನೀರವ ಮೌನ ಆವರಿಸಿದೆ. ಅವರು ಬರೆದಿರುವಂತಹ ಕಾದಂಬರಿಗಳು, ಕೃತಿಗಳು ಅದೆಷ್ಟೋ ಯುವಕರಿಗೆ ಸ್ಫೂರ್ತಿಯನ್ನ ನೀಡಿವೆ. ಇಂದಿಗೂ ಜನರ ಮೆಚ್ಚಿನ ಲೇಖಕರಲ್ಲಿ ಭೈರಪ್ಪನವರು ಒಬ್ಬರು. ಪದ್ಮಭೂಷಣ ಮತ್ತು ಸರಸ್ವತಿ ಸನ್ಮಾನ ಪುರಸ್ಕೃತ ಭೈರಪ್ಪನವರು ಕೇವಲ ಕನ್ನಡದಲ್ಲಿ ಕನ್ನಡದ ಓದುಗರನ್ನ ಸೆಳೆದಿದ್ದು ಮಾತ್ರವಲ್ಲ, ಜೊತೆಗೆ ಬೇರೆ ಬೇರೆ ಭಾಷೆಗಳಲ್ಲಿಯೂ ಕೂಡ ಓದುಗರನ್ನ ತನ್ನ ಬರಹದತ್ತ ಸೆಳೆದಿದ್ದಾರೆ. ಇದೀಗ ಮಹಾನ್ ಕಾದಂಬರಿಕಾರ ಎಸ್.ಎಲ್. ಭೈರಪ್ಪನವರ ಅಗಲಿಕೆಗೆ ಖುದ್ದಾಗಿ ಪ್ರಧಾನಿ ನರೇಂದ್ರ ಮೋದಿ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ನಾವು ನೀವೆಲ್ಲರೂ ಕೂಡ ಈಗ ಸಂತಾಪವನ್ನು ಸೂಚಿಸೋಣ. ಇನ್ನು ಎಸ್.ಎಲ್. ಭೈರಪ್ಪನವರು ವಿಧಿವಶರಾಗಿರುವಂತಹ ಹಿನ್ನೆಲೆ ಎಕ್ಸ್ನಲ್ಲಿ ಟ್ವೀಟ್ ಮಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ, ಶ್ರೀ ಎಸ್.ಎಲ್. ಭೈರಪ್ಪನವರ ನಿಧನದಿಂದ ನಾವು ಭಾರತದ ಆತ್ಮವನ್ನ ಆಳವಾಗಿ ತಿಳಿದುಕೊಂಡ ಒಬ್ಬ ಮಹಾನ್ ಧೀಮಂತ ವ್ಯಕ್ತಿಯನ್ನ ನಾವು ಕಳೆದುಕೊಂಡಿದ್ದೇವೆ. ನಿರ್ಭೀತ ಮತ್ತು ಕಾಲಾತೀತ ಚಿಂತಕರಾಗಿದ್ದ ಅವರು ತಮ್ಮ ಚಿಂತನಶೀಲ ಕೃತಿಗಳಿಂದ ಕನ್ನಡ ಸಾಹಿತ್ಯವನ್ನ ಆಳವಾಗಿ ಶ್ರೀಮಂತಗೊಳಿಸಿದರು. ಅವರ ಬರವಣಿಗೆಯು ತಲೆಮಾರುಗಳಿಗೆ ಯೋಚಿಸಲು, ಪ್ರಶ್ನಿಸಲು ಮತ್ತು ಸಮಾಜದೊಂದಿಗೆ ಆಳವಾಗಿ ತೊಡಗಿಸಿಕೊಳ್ಳಲು ಪ್ರೇರಣೆಯನ್ನು ನೀಡಿತು. ಅವರಿಗೆ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಇದ್ದ ಅಚಲವಾದ ಉತ್ಸಾಹವು ಮುಂದಿನ ವರ್ಷಗಳಲ್ಲಿ ಮನಸ್ಸುಗಳಿಗೆ ಸ್ಫೂರ್ತಿ ನೀಡುವುದನ್ನು ಮುಂದುವರಿಸಲಿದೆ. ಈ ದುಃಖದ ಸಮಯದಲ್ಲಿ ನನ್ನ ಆಲೋಚನೆಗಳು ಅವರ ಕುಟುಂಬ ಮತ್ತು ಅಭಿಮಾನಿಗಳೊಂದಿಗೆ ಇವೆ. ಓಂ ಶಾಂತಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಬರೆದುಕೊಂಡಿದ್ದಾರೆ. ಇನ್ನು ಡಾಕ್ಟರ್ ಭೈರಪ್ಪ ಅವರ ಸಾಧನೆಯ ಮೈಲುಗಲ್ಲು ಅಂದ್ರೆ ಸರಸ್ವತಿ ಸನ್ಮಾನವನ್ನ ಪಡೆದು ಪದ್ಮಕ್ಕೆ ಭೂಷಣರಾದರು ಯಾನವೇ ಅಪರೂಪ. ಹೌದು, ಸಾಹಿತ್ಯವನ್ನ ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ದು ಕೆಲವೇ ಕೆಲವು ಲೇಖಕರಲ್ಲಿ ಎಸ್.ಎಲ್. ಭೈರಪ್ಪ ಅವರು ಕೂಡ ಪ್ರಮುಖರು. ಅವರ ಕಾದಂಬರಿಗಳು ಕೇವಲ ಕಥೆಯಾಗಿ ಉಳಿಯದೆ ಸಮಾಜ, ಮಾನವ ಸಂಬಂಧಗಳು ಮತ್ತು ತತ್ವಶಾಸ್ತ್ರದ ಆಳವಾದ ವಿಶ್ಲೇಷಣೆಗಳನ್ನು ಒಳಗೊಂಡಿರ್ತವೆ. ಅವರ ಸಾಧನೆಗೆ ಸಂದ ಹಲವಾರು ಪ್ರಶಸ್ತಿಗಳಲ್ಲಿ ಸರಸ್ವತಿ ಸನ್ಮಾನ ಪ್ರಶಸ್ತಿ ಕೂಡ ಅತ್ಯಂತ ಪ್ರತಿಷ್ಠಿತ ಮತ್ತು ಮಹತ್ವಪೂರ್ಣವಾದದ್ದು. ಹಾಗಿದ್ರೆ ಪ್ರತಿಷ್ಠಿತ ಸಾಹಿತ್ಯ ಪ್ರಶಸ್ತಿಗಳಲ್ಲಿ ಒಂದು ಸರಸ್ವತಿ ಸನ್ಮಾನ್ ಪ್ರಶಸ್ತಿಯು ಭಾರತೀಯ ಸಂವಿಧಾನದ 8ನೇ ಪರಿಚ್ಛೇದದಲ್ಲಿರುವಂಥ ಯಾವುದೇ ಭಾಷೆದ ಮಹತ್ವದ ಸಾಹಿತ್ಯ ಕೃತಿಗಾಗಿ ನೀಡಲಾಗುವ ಒಂದು ಉನ್ನತ ಪ್ರಶಸ್ತಿಯಾಗಿದೆ. ಇದನ್ನು 1991ರಲ್ಲಿ KK Birla foundation ಸ್ಥಾಪಿಸಿತ್ತು. ಈ ಪ್ರಶಸ್ತಿಯು ನಗದು ಬಹುಮಾನ, ಪ್ರಶಸ್ತಿ ಪತ್ರ ಮತ್ತು ಫಲಕವನ್ನು ಒಳಗೊಂಡಿತ್ತು. ಭಾರತದ ಅತ್ಯಂತ ಪ್ರತಿಷ್ಠಿತ ಸಾಹಿತ್ಯ ಪ್ರಶಸ್ತಿಗಳಲ್ಲಿ ಇದು ಕೂಡ ಒಂದಾಗಿದೆ. ಹಾಗಾಗಿ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಅವರ ಶ್ರೇಷ್ಠ ಕಾದಂಬರಿಗಳಲ್ಲಿ ಒಂದಾದಂಥ ಮಂದ್ರಕ್ಕೆ 2010ನೇ ಸಾಲಿನ ಸರಸ್ವತಿ ಸನ್ಮಾನ್ ಪ್ರಶಸ್ತಿ ಕೂಡ ಲಭಿಸಿತು.
ಈ ಕಾದಂಬರಿಯು ಭಾರತೀಯ ಶಾಸ್ತ್ರೀಯ ಸಂಗೀತದ ಹಿನ್ನೆಲೆಯಲ್ಲಿ ಒಂದು ಕಥೆಯನ್ನ ಹೆಣೆಯುತ್ತದೆ. ಮಂದ್ರ ಕಾದಂಬರಿಯು ಒಬ್ಬ ಮಹಾನ್ ಸಂಗೀತಗಾರನ ಜೀವನವನ್ನ, ಅವನ ಕಲೆ, ಯಶಸ್ಸು ಮತ್ತು ವೈಯಕ್ತಿಕ ಸಂಬಂಧಗಳು ಮತ್ತು ಆಂತರಿಕ ಸಂಘರ್ಷಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಚಿತ್ರಿಸುತ್ತದೆ. ಭೈರಪ್ಪ ಅವರು ಈ ಕಾದಂಬರಿಯನ್ನು ರಚಿಸಲು ಸಂಗೀತದ ಬಗ್ಗೆ ಆಳವಾದ ಅಧ್ಯಯನವನ್ನು ನಡೆಸಿದ್ದು, ಅದರ ಸೂಕ್ಷ್ಮ ವಿಚಾರಗಳನ್ನ ಕಥೆಯಲ್ಲಿ ಅದ್ಭುತವಾಗಿ ಅಳವಡಿಸಿದ್ದಾರೆ. ಈ ಪ್ರಶಸ್ತಿ ಕೇವಲ ಮಂದ್ರ ಕಾದಂಬರಿಗೆ ಮಾತ್ರವಲ್ಲದೆ ಭೈರಪ್ಪ ಅವರ ಒಟ್ಟಾರೆ ಸಾಹಿತ್ಯ ಸಾಧನೆಗೆ ಸಂದ ಗೌರವವಾಗಿತ್ತು. ಅವರ ಬರಹಗಳಲ್ಲಿ ಕಟ್ಟುನಿಟ್ಟಾದ ಸಂಶೋಧನೆ, ಆಳವಾದ ಚಿಂತನೆ ಇರುತ್ತದೆ. ಅವರ ಇತರ ಪ್ರಮುಖ ಕಾದಂಬರಿಗಳಾದ ವಂಶವೃಕ್ಷ, ಪರ್ವ, ಸಾರ್ಥ, ಅವರ್ಣ ಭಾರತೀಯ ಸಾಹಿತ್ಯದಲ್ಲಿ ಅಳಿಸಲಾಗದ ಛಾಪನ್ನು ಮೂಡಿಸಿದೆ. ಭೈರಪ್ಪ ಅವರ ಕಾದಂಬರಿಗಳು ಭಾರತದ ವಿವಿಧ ಭಾಷೆಗಳಿಗೆ ಅನುವಾದಗೊಂಡು ಲಕ್ಷಾಂತರ ಓದುಗರನ್ನ ತಲುಪಿವೆ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನ ಅವರು ವಿಶ್ವಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ಹಾಗಾಗಿ ಅಂತಹ ಮಹಾನ್ ಲೇಖಕ, ಸಾಹಿತಿ, ಕಾದಂಬರಿಕಾರ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಿಮ್ಮ Uttar Karnataka News ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತೆ. ಆ ಕುಟುಂಬದವರಿಗೆ, ಭೈರಪ್ಪನವರ ಕುಟುಂಬದವರಿಗೆ ನೋವನ್ನ ಭರಿಸುವಂತಹ ಶಕ್ತಿ ಆ ಪರಮಾತ್ಮ ನೀಡಲಿ ಅಂತ ಹಾರೈಸುತ್ತೇವೆ. ಹಾಗಾಗಿ ಒಬ್ಬ ಮಹಾನ್ ಕಾದಂಬರಿಕಾರ, ಚಿಂತಕ, ಸಾಹಿತ್ಯಕಾರ, ಬರಹಗಾರ ಮತ್ತು ಪದ್ಮ ವಿಭೂಷಣ, ಪದ್ಮಶ್ರೀ ಪುರಸ್ಕೃತ ಎಸ್.ಎಲ್. ಭೈರಪ್ಪನವರನ್ನ ಕಳೆದುಕೊಂಡಂತ ಕನ್ನಡ ನಾಡು ಈಗ ಬಡವಾಗಿದೆ. ಸಾಹಿತ್ಯ ಲೋಕಕ್ಕೆ ಅವರು ನೀಡಿದ ಸಾಧನೆ ಸಾಕಷ್ಟಿತ್ತು. ಸೊ ಅವ್ರನ್ನ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಮುಂದಿನ ಸುದ್ದಿ ಕಡೆ ಹೋಗೋಣ.